ಲಗ್ನ ಏನು ಕೇಳ್ತೀರಿ, ಊಟ ಭಾಳ ಚಲೋ ಇತ್ತಂತ ಹೇಳ್ತಾರೆ. ಯಾಕೆ ಅಂದ್ರೆ ಮನುಷ್ಯನಿಗೆ ತೃಪ್ತಿ ಭಾಳ ದೊಡ್ಡದು, ಹಸಿವು ಭಾಳ ದೊಡ್ಡದು. ಅದು ತೃಪ್ತಿ ಆಯ್ತು ಅಂದ್ರೆ ಜಗತ್ತಿನ ಎಲ್ಲ ಇದು ಸಹಿತ ತೃಪ್ತಿಯಾಗಿರ್ತದೆ. ಅದಕ್ಕೋಸ್ಕರವಾಗಿ ಇಲ್ಲೊಂದು ಶಬ್ದವನ್ನು ಇಟ್ಟಿದ್ದಾರೆ ಅವರು, ಲಿಂಗ ಅಂಗ ಸಮರಸ ಅಂತ ಇಟ್ಟಾರೆ. ನೋಡಿ, ಬೇಡ ಬಿಡು. ಮತ್ತು ಸಮರಸ ಅಂತ ಹೇಳ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಅವರು. ಲಿಂಗ ಅಂಗ ಇಲ್ಲಿ ಎರಡದಾವ, ಅವೆರಡೂ ಕೂಡಿದ್ರೆ ಸಮರಸ ಅಂತಾರೆ ಅವರು. ನೋಡಿರಿ, ನೀವು ಇಲ್ಲಿ ನಿಮ್ಮ ಮನೆಯಲ್ಲಿ ನೀವು ಉದಾಹರಣೆ ಹೇಳಬೇಕು ಅಂತ ಹೇಳಿದರೆ ನೀರು ಇರ್ತತೆ. ಆ ನೀರಿಗೆ ಏನು ಮಾಡ್ತೀರಿ? ಚಲೋ ಕಾಸಿದ ಮೇಲೆ ಒಗ್ಗರಣೆ ಹಾಕ್ತೀರಿ, ಬ್ಯಾಳಿ ಹಾಕ್ತೀರಿ, ಎಲ್ಲ ಹಾಕ್ತೀರಿ. ಅದಕ್ಕೆ ಉಪ್ಪು ಖಾರ ಹಾಕಿದಾಗ ಟೇಸ್ಟ್ ಭಾಳ ಬರ್ತದೆ. ಇದೇ ಸಮರಸ. ಊಟ ಮಾಡಿದಾಗ ನೀವು ಅಂತಿರಲ್ಲ, ಸಾರು ಏನು ಚಲೋ ಐತ್ರಿ, ಭಾಳ ಚಲೋ ಇತ್ತು ಅಂತಿರಲ್ಲ, ಇದೇ ಸಮರಸ. ಅದನ್ನು ನಿಜಗುಣ ಶಿವಯೋಗಿಗಳು ಭಾಳ ಚಲೋ ಹೇಳ್ತಾರೆ. ಬೆರೆಸಿ ಬೇರೆನಿಸಿದೆರಡಾಲಿ ಕಲ್ಲುಗಳೇಕ ಸುರಸವಾದಂತೆ ಪತಿ ಶಂಭುಲಿಂಗ. ಎಷ್ಟು ಒಂದೇ ಮಾತಿನಾಗ ಹೇಳ್ಬಿಟ್ರು ನೋಡ್ರಿ. ಸಮರಸ ಅನ್ನೋದು ಹೆಂಗಿರುತ್ತೆ ಅನ್ನೋದು ಒಂದೇ ಮಾತಿನಾಗ ಹೇಳ್ಬಿಟ್ರು ಅವ್ರು. ನಾವು ಲಿಂಗವನ್ನು ಅಂಗವನ್ನು, ಆ ಲಿಂಗ ಈ ಅಂಗಕ್ಕೆ ಆಲಿಂಗನವಾಗಲಿಕ್ಕೆ ನೀ ಲಿಂಗ ನಿನ್ನ ಮೈಲಿಂಗ ಅಂದ್ರೆ ಅವರು. ಎಷ್ಟು ಈಜಿ ಧರ್ಮ ಕೊಟ್ಟರು ನೋಡ್ರಿ ಇದನ್ನು. ಅಂದರೆ ಇಲ್ಲಿ ಅವರು ಒಂದು ಉದಾಹರಣೆಯನ್ನು ಕೊಟ್ಟರು. ನಾ ಮೊದಲೇ ಹೇಳಿದೆ, ಬೆರೆಸಿ ಬೇರೆನಿಸಿದ ಎರಡು ಆಲಿಕಲ್ಲುಗಳೇಕ. ಆಲಿಕಲ್ಲು ಅಂದ್ರೆ ನಿಮಗೆಲ್ಲ ಗೊತ್ತದ, ಗಾರ್ಗಲ್ ಅಂತಿರಲ್ಲ, ಮಳೆಯಾಗ ಬೀಳ್ತಾವಲ್ಲ, ಅವನ್ನು ತೊಗೊಳ್ರಿ. ಆ ಕಡೆಗೊಂದು ಕಲ್ಲು, ಈ ಕಡೆಗೊಂದು ಕಲ್ಲು, ಅವೆರಡನ್ನೂ ತೊಗೊಂಡು ಒಂದು ವಾಟೆದಾಗ ಹಾಕ್ರಿ. ಹಾಕಿದ ಮೇಲೆ ಅದು ಕರಗತತ. ಕರಗಿದ ಮೇಲೆ ಈ ಕಲ್ಲಿನ ನೀರು ಈ ಕಲ್ಲಿನ ನೀರು ಅಂತ ಬದಲು ಮಾಡಿಕೊಡ್ರಿ ನೋಡೋಣ, ಆಗಲ್ಲ. ಮತ್ತೆ ತೊಗೊಂಡೋಗಿ ಫ್ರಿಜ್ನಾಗ ಇಡಬೇಕು. ಸಪ್ರೇಟ್ ಸಪ್ರೇಟ್ ಫ್ರಿಜ್ನಾಗ ಇಟ್ಟರೆ ಮತ್ತೆ ಕಲ್ಲಾಗತ್ತದು. ಹಿಂಗೆ ಸಮರಸ ಅನ್ನೋದು ಹೆಂಗಿರುತ್ತೆ ಅಂದ್ರೆ, ಹಾಲು ಜೇನುತುಪ್ಪ ಕೂಡ್ತು ಅಂದ್ರೆ ಸಮರಸ. ಅದೆಷ್ಟು ಟೇಸ್ಟ್ ಆಗತ್ತೆ, ಅಗದಿ ಆನಂದ ಆಗತ್ತೆ, ಕುಡಿಲಿಕ್ಕೆ ಭಾಳ ಆನಂದ ಆಗತ್ತೆ. ಅದಕ್ಕೆ ಲಿಂಗವನ್ನು ಭಾಳ ಹೆಚ್ಚಿಗೆ ಬೇಡ, ಸುಮ್ಮನೆ ಬೆಳಿಗ್ಗೆ ಎದ್ದು ಸುಮ್ಮನೆ ಅಂಗೈಯಲ್ಲಿ ಇಟ್ಟುಕೊಂಡು, ಸುಮ್ಮನೆ ಎಡಗೈಯಲ್ಲಿ ಇಟ್ಟುಕೊಂಡು ಒಂದು 5 ನಿಮಿಷ ಅದನ್ನು ನೋಡಿ ನೀವು ಮತ್ತಲ್ಲೇ ಇಟ್ಟು ಹೋಗ್ರಿ, ಇಲ್ಲ ಕೊಳ್ಳಾಗ ಹಾಕ್ಕೊಳ್ರಿ. ಸಾಧನ ಮಾಡಿದರೆ 3ನೇ ತಿಂಗಳಿಗೆ ನೀವು ಅದನ್ನು ಬಿಡಕ್ಕೆ ಬರೋದಿಲ್ಲ. ಆ ಟೈಮ್ ಆದ ಕೂಡಲೇ ಇಡು ನೋಡು ಅಂತಂತ ಹೇಳ್ತಕ್ಕಂಥ ಮನಸ್ಸದು. ಅದಕ್ಕೆ ಅಕ್ಕ ಮಹಾದೇವಿ ಹೇಳಿದ್ದು, ಮನದ ಸೂತಕ ಹಿಂಗದನಕ್ಕ. ಎಷ್ಟು ಚಂದ ಬಳಸಿದ್ ನೋಡ್ರಿ, ಮನದ ಸೂತಕ ಹಿಂಗದನಕ್ಕ. ಮನದ ಸೂತಕ ಹೋಗಿಬಿಡುತ್ತೆ, ತಾನೇ ಸೂತಕ ಹೋಗಿಬಿಡುತ್ತೆ, ಯಾವ ವಿಷಯನೂ ಬರೋದಿಲ್ಲ. ಟೈಮ್ ಕರೆಕ್ಟ್ ಅದು 3ನೇ ತಿಂಗಳದ ಆದ ಕೂಡಲೇ 3ನೇ ತಿಂಗಳಿಗೆ ಆ ಟೈಮಿಗೆ ಲಿಂಗ ಹಿಡು ನೋಡು ಅಂತ ಅನಿಸ್ತದೆ, ಚಾಲೂ ಮಾಡ್ತದೆ ಅದೆಲ್ಲ ಅಷ್ಟು ಸಾಕು. ಅಷ್ಟೇ ನಿಮಿಷ ನೋಡಿದರೆ ಸಾಕು, ಮತ್ತೆ ನಿಮ್ಮ ಕಾಯಕಕ್ಕೆ ಹೋಗ್ರಿ ನೀವು. ಇದೇ ಲಿಂಗ ಅಂಗ ಸಮರಸ ಅನ್ನೋದು ಇದೇ ಎಲ್ಲ ಅಷ್ಟು. ಈಗ ನೋಡಿರಿ, ಎಷ್ಟು ಜನ ನೀವು ಕೂತ್ಕೊಂಡಿರಿ, ಊಟ ಆತಂದ್ರೆ ಎಷ್ಟು ಸಮರಸ ಆಗ್ತೈತೆ. ನೀವು ಮನೆಗೆ ಹೋಗ್ಬೇಕಾದ್ರೆ ಅಗದಿ ನಕ್ಕೊಂತ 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 ಹೋಗ್ತೀರಿ. ಯಾಕೆಂದರೆ ಹೊಟ್ಟೆ ಸಮರಸ ಆಗುತ್ತೆ ಊಟದಾಗ. ಇದೇ ಸಮರಸ ಅಂತ ಹೇಳಿದ್ದವರೆಲ್ಲ. ಅದಕ್ಕೆ ಒಂದು ಕತೆ ಐತೆ, ಹೇಳಿ ಮುಗಿಸ್ಬಿಡ್ತೀನಿ.
ಸಮರಸ ಇಲ್ಲ ಅಂದರೆ ಏನಾಗತ್ತೆ ಅನ್ನೋದಕ್ಕೆ ಒಂದು ಕತೆ ಹೇಳ್ತೇನೆ. ನಿಮಗೆಲ್ಲ ಗೊತ್ತದ, ನಿಮ್ಮ ಮುಖ ಎಲ್ಲ ಆ ಕಡೆಗದಾವನು ನನಗೆ ಗೊತ್ತದ ಎಲ್ಲ ಅಷ್ಟು. ಅದಕ್ಕೆ ಮೊದಲು ಭಾಷಣ ಮಾಡೋರು ಅವ್ರು ಏನು ಭಾಷಣ ಮಾಡಿದ್ರಲ್ಲ, ಅವ್ರು ಚಲೋ ಮನುಷ್ಯರಾಗಿ ಕಂಡ್ರು. ಈಗ ನಾವೇನು ಭಾಷಣ ಮಾಡಕತ್ತೀವಲ್ಲ, ನಿಮಗೆ ಡಬ್ ಡಬಲ್ ಕಾಣಕತ್ತೀವಿ ನಾವು. ಹೊಟ್ಟಸ್ತತೆ, ಬಿಟ್ರೆ ಸಾಕು ಬಿಟ್ರೆ ಸಾಕು ಅನ್ನಂಗಾಗಿ. ಸುಮ್ಮನೆ ಉಪಗುಪ್ತ ಅಂತ ಒಬ್ಬಿದ್ದ, ಹಿಂಗೆ ಅಪ್ಕೊಳಂಗೆ ಅವನು ಎಲ್ಲ ಪ್ರವಚನ ಹೇಳ್ಕೊಂತ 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 ಹೋಗ್ತಿದ್ದ. ಶಿಬಿರ ಹಾಕಿ ಶಿಬಿರಗಳನ್ನು ಅದರಲ್ಲಿ ಒಂದೊಂದು ತಿಂಗಳು 15 ದಿವಸ ಇರಬೇಕು, ಅಲ್ಲೇ ಸಾಧಕರಾದವರು ಇರಬೇಕು. ಆ ಪ್ರವಚನವನ್ನು ಒಬ್ಬ ನಿಮ್ಮಂಥವ್ರು ಬಂದು ಕೇಳಿದರು. ಕೇಳಿ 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 ಅವನಿಗೆ ವೈರಾಗ್ಯ ಬಂತು. ವೈರಾಗ್ಯ ಬಂದು ಹೋಗಿ ಹೆಂಡತಿಗೆ ಹೇಳಿದ, ಇನ್ನು ಸಾಧ್ಯ ಇಲ್ಲ, ನಾನು ಮನೆಯಾಗಿರೋಕೆ ಸಾಧ್ಯ ಇಲ್ಲ, ನಾನು ಅವ್ರ ಕೂಡ ಹೋಗವ ಅಂತ ಹೇಳಿದ. ಆಕೆ ಭಾಳ ತಿಳಿಸಿ ಹೇಳಿದ್ಲು, ಇಲ್ಲ ನೀನು ಕೇಳಿ ಭಾಳ ಚಲೋ ಆಯ್ತು, ಒಳ್ಳೇದು, ನಿನ್ನ ಮಕ್ಕಳದಾರ, ಮಕ್ಕಳನ್ನು ಚಲೋ ಸಾಕು, ಚಲೋ ಮಾಡೋಣ ಸಾಕು, ಅದು ಕೇಳ್ಕೊಂತ ಮಕ್ಕಳಿಗೂ ಹೇಳು, ಅವು ಚಲೋ ಆಗ್ತವೆ ಅಂತ ಹೇಳಿದವ. ಆ ಹೆಣ್ಮಗಳು ಹೇಳೇ ಹೇಳಿದ್ಲು, ಕೇಳಿಲ್ಲ ಅವ. ನನಗೆ ವೈರಾಗ್ಯ ಬಂದಿತ್ತು, ಹೋಗವನೇ ಹೋಗವನೇ ಅಂತ. ಭಾಳ ಹುಷಾರಿದ್ಲು ಹೆಣ್ಮಗಳು, ಏನೂ ಮಾಡಲಿಲ್ಲ. ಹೋಗು, ಬೇಡ ಅನ್ನೋದಿಲ್ಲ, ನನ್ನ ಕೊಳ್ಳಾಗ ಒಂದು ರುದ್ರಾಕ್ಷಿ ಐತಿ, ಇದನ್ನು ತೊಗೊಂಡು ಹೋಗು, ಅದ್ರಾಗ ಜಪ ಮಾಡ್ಕೊಂತ ಅವನು ಹಿಂದೆ ಹೋಗು ಅಂತ ಹೇಳಿದ್ಲಕ್ಕಿ. ಇವನು ತೊಗೊಂಡು ಹೋದವ, ಶಿಬಿರಕ್ಕೆ ಹೋದ. 4 ವರ್ಷ ಆತು ಅವನು ಪ್ರವಚನವನ್ನು ಕೇಳಿ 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 ಎಲ್ಲ 4 ವರ್ಷ ಆತು. ಆದ್ರೆ ಮುಗಿದ ಮೇಲೆ ಮತ್ತೆ ಜಪಕ್ಕೆ ಕುತ್ಕೊಂಡಾಗ ಮಣಿ ಹಿಡ್ಕೊಂತಿದ್ನಲ್ಲ, ಯಾರು ಕೊಟ್ಟಿದ್ರು? ಯಾರು ಕೊಟ್ಟಿದ್ರು ಮಣಿ ಅವಂಗ? ಹೆಂಡತಿನೇ ಕೊಟ್ಟಿದ್ಲು. ಹೆಂಡತಿ ಕೊಟ್ಟಂಥ ಒಂದು ರುದ್ರಾಕ್ಷಿ ಸರ ಹಿಡ್ಕೊಂಡವ. ಹಿಡ್ಕೊಂಡು ಕೂಡಲೇ ಹೆಣ್ಮಗಳ ನೆನಪಾಗ್ತಿದ್ಲು, ಅವನ ಹೆಂಡತಿನೇ ನೆನಪಾಗ್ತಿದ್ಲು. ಇದೇ ಸೂತಕ, ಇದೇ ಸೂತಕ. ಆಮೇಲೆ ಒಂದು ದಿವಸ ಅವನು ಬಂದಿದ್ದ, ಗುರು ಬಂದಿದ್ದ. ಗುರು ಬಂದಾಗ ಹಿಂಗೆ ಕೈ ಇಟ್ಕೊಂಡು ಕೂತ್ಕೊಂಡಿದ್ದ ಹಿಂಗೆ. ಗುರು ಕೇಳಿದ, ಯಾಕೋ 4 ವರ್ಷ ಆತು ಪ್ರವಚನ ಕೇಳಿ ಹಿಂಗ್ಯಾಕೆ ಕೂತ್ಕೊಂಡು ಅಂತ ಕೇಳಿದವ. ಹಿಂಗ್ಯಾಕೆ ಕೂತ್ಕೊಂಡು ಅಂದಾಗ ಆವಾಗ ಅವನ ಶಿಷ್ಯ ಹೇಳ್ತಾನೆ, ಏನು ಮಾಡೋದ್ರಿ, ಆಕಿ ಜಪದ ಮಣಿ ಕೊಟ್ಟಿದ್ಲು, ಹಿಡ್ಕೊಂಡು ಕೂಡಲೇ ಆಕಿದೇ ನೆನಪಾಗ್ತೈತೆ, ಮನೆಗೆ ಹೋಗ್ಬೇಕು ಅನಿಸತ್ರಿ ಅಂದವ. ಇದು ಸೂತಕ, ಮನದ ಸೂತಕ. ಅದಕ್ಕೆ ಆ ಸೂತಕ ಹಿಂಗೆ ಬೇಕು ಅಂದ್ರೆ ಇಂಥ ಪ್ರವಚನಗಳು ಬೇಕಾಗತ್ತೆ. ಸ್ವಲ್ಪ ಈ ಪ್ರವಚನಗಳು ಬೇಕು, ಲಿಂಗವನ್ನು ಹಿಡ್ಕೊಂಡು ನೋಡುವಂಥ ಒಂದು ವ್ಯವಸ್ಥೆ ಬೇಕು. ವ್ಯವಸ್ಥೆ ಬಂದಾಗ ತಾನೇ ಆ ಸೂತಕ ಕಡಿಮೆ ಆಗ್ತಕ್ಕಂಥ ವ್ಯವಸ್ಥೆ ಬರ್ತದೆ. ಅಷ್ಟೇ, ಒಂದು 5 ನಿಮಿಷ ಲಿಂಗದಲ್ಲಿ ನೀವು ಸಮರಸ ಆಗ್ತದೆ, ಸಾಕು, ಅಷ್ಟೇ ಸಾಕು. ಅಷ್ಟರಿಂದಲೇ ಮಾನಸಿಕ ನೆಮ್ಮದಿ ಬರ್ತಕ್ಕಂಥ ಕೆಲಸ ಬರ್ತದೆ. ಎಲ್ಲ ಧರ್ಮದಲ್ಲಿಯೂ ಇದೆ ಇದು ದೀಕ್ಷಾ ಅನ್ನೋದು, ಎಲ್ಲ ಧರ್ಮದಲ್ಲಿಯೂ ಇದೆ. ಅದು ಇದ್ದಾಗಲೇ ಮನುಷ್ಯ ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಬರ್ತದೆ. ಅದಕ್ಕೆ ಪೂಜ್ಯರು ಆ ಲಿಂಗಾಂಗ ಸಾಮರಸ್ಯವನ್ನು ಇಟ್ಟುಕೊಂಡು ಮಾಡಿದಂಥ ಪರಮ ಪೂಜ್ಯ ಪುಣ್ಯಸ್ಮರಣೆಯ ನಿಮಿತ್ತವಾಗಿ ಈ ಕಾರ್ಯಕ್ರಮವನ್ನು ಅವರು ಮಾಡ್ಕೊತಾನೆ ಬರ್ತಾ ಇದ್ದಾರೆ. ವರ್ಷ ನೀವು ಕೇಳ್ಕೊತಾನೆ ಬರ್ತಾ ಇದ್ದೀರಿ. ಎಷ್ಟು ಸಮರಸ ಇದ್ದೀರಿ ಅಂದರೆ, ಅಪ್ಪಗಳು ಲಾಸ್ಟಕ್ಕೆ ಮುಗಿದ ಮೇಲೆ ಪ್ರಶ್ನೆ ಕೇಳಿದರು, ಅವರು ಪ್ರಶ್ನೆ ಕೇಳಿದರು, ಅದಕ್ಕೆಲ್ಲ ಉತ್ತರ ಹೇಳಿದರು, ಅಷ್ಟು ಮಂದಿ ಎಲ್ಲ ಉತ್ತರ ಹೇಳಿದ್ರಿ. ಇದೇ ಸಮರಸ ಅಂದರೆ ಪ್ರವಚನದಲ್ಲಿ ಮನಸ್ಸು ಸೀದಾ ಸೇರಿಕೊಳ್ಳೋದು. ಅವ್ರು ಹೇಳಿದ್ದು ನೆನಪು ಉಳ್ದತ ಅಂದ್ರೆ ಸಮರಸ ಅದು. ಇಂದೆಲ್ಲ ನಾಳೆಗೆ ನೀವು ಮಕ್ಕಳಿಗೆ ಅವನ್ನೆಲ್ಲ ಪ್ರಶ್ನೆ ಕೇಳಿ ಹೇಳ್ರಿ, ಅವು ಮತ್ತೆ ಚಲೋ ಆಗ್ತಾವೆ. ಇದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ನೀವು ಕೇಳಿರಿಲ್ಲ ಅಂತ ಗೊತ್ತಾಗತ್ತೆ, ನೀವು ಅವ್ರ ಕಡೆ ಕೇಳಿರಲಿಲ್ಲ ಅನ್ನೋದು ಗೊತ್ತಾಗತ್ತೆ. ಎಲ್ಲ ವ್ಯವಸ್ಥೆ ಭಾಳ ಈ ರೀತಿಯಾದ ಅನುಭವ ಮಂಟಪದಲ್ಲಿ ಹಿಂಗೆ ಚರ್ಚೆಗಳಾದಾಗಲೇ ಮನಸ್ಸು ಬಹಳ ವಿಶಾಲವಾಗ್ತಕ್ಕಂಥ ಒಂದು ವ್ಯವಸ್ಥೆ ಬರ್ತಿತ್ತು. ಅದಕ್ಕಂಥ ಒಂದು ವ್ಯವಸ್ಥೆಯನ್ನು ಪರಮಪೂಜ್ಯ ಮಹಾಸ್ವಾಮಿಗಳವರು ಪ್ರತಿ ವರ್ಷ ಮಾಡ್ಕೊತಾನೆ ಬರ್ತಾ ಇದ್ದಾರೆ. ತಾವೆಲ್ಲ ಅದರಲ್ಲಿ ಭಾಗಿಗಳಾಗ್ತಾ ಇದ್ದಾರೆ. ಭಾಳಷ್ಟು ಜನ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ದೇವರು ಅವರೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಆಸೆ ಮಾಡಿ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದಾರೆ.